ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇದು ಶುಕ್ರವಾರದ ವ್ಲಾಗು. ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಯಾಕಂದರೆ ಸ್ವಲ್ಪ ಬ್ಯುಸಿ ಇದ್ದೆ, ಅದಕ್ಕೋಸ್ಕರ. ನೋಡಿ, ನನ್ನ ಡೇ ಶುಕ್ರವಾರ ಈ ಥರ ಸ್ಟಾರ್ಟ್ ಆಗುತ್ತೆ. ನನಗೆ ಪೂಜೆ ಮಾಡೋದು, ಈ ಥರ ಅಲಂಕಾರ ಮಾಡೋದಂದರೆ ತುಂಬ ಇಷ್ಟ. ಅದೇನೋ ಗೊತ್ತಿಲ್ಲ, ಹೆವಿ ಇಷ್ಟ ನನಗೆ. ಪೂಜೆ ಮಾಡ್ತಾನೆ ಇರ್ತೀನಿ, ಅಲಂಕಾರ ಮಾಡ್ತಾನೆ ಇರ್ತೀನಿ. ಚೆನ್ನಾಗಿರುತ್ತೋ ಚೆನ್ನಾಗಿರಲ್ವೋ ಅದೆಲ್ಲ ಸೆಕೆಂಡ್ರಿ, ಬಟ್ ಮನಸ್ಸಿಂದ, ಒಳ್ಳೆ ಮನಸ್ಸಿಂದ ಪೂಜೆ ಮಾಡ್ತೀವಲ್ಲ, ಆವಾಗ ನೆಮ್ಮದಿ. ನೋಡಿ, ನಮ್ಮನೆ ಡೋರ್ ಈ ಥರ ಇದೆ. ನನಗೆ ನಮ್ಮನೆ ಡೋರ್ಗೆ ಅಲಂಕಾರ ಮಾಡಬೇಕಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಅದಕ್ಕೋಸ್ಕರ ಪ್ರತಿ ಅಮಾವಾಸ್ಯೆ ಪೌರ್ಣಮಿಗೆ ಈ ಥರ ಸ್ವಸ್ತಿಕ್ಕು ಓಮೆಲ್ಲ ಬರೆಯೋದು, ಈ ಥರ ಎಲ್ಲ ಮಾಡ್ತಿರ್ತೀನಿ. ಈ ಥರ ಬರೆದ್ರೆ ಒಳ್ಳೆಯದು ಅಂತ ತುಂಬ ಜನ ಹೇಳಿದ್ದಾರೆ. ಅದಕ್ಕೋಸ್ಕರ ಅಮಾವಾಸ್ಯೆ ಪೌರ್ಣಮಿಗೆ ಮಾತ್ರ ಅದನ್ನ ಚೇಂಜ್ ಮಾಡ್ತೀನಿ. ಈ ಬಾಗ್ಲದ್ದು ಮಾತ್ರ ಶುಕ್ರವಾರ ಮಂಗಳವಾರ ಯಾವಾಗ ಪೂಜೆ ಮಾಡ್ತೀನೋ ಅವಾಗೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಈ ಥರ ಅರಿಶಿನ ಕುಂಕುಮ ಇಟ್ಟು ಅಮ್ಮನಿಗೆ ಅಲಂಕಾರ ಮಾಡಿ ಪೂಜೆ ಮಾಡೋದಂದರೆ ಏನೋ ಒಂಥರ ಖುಷಿ ನನಗೆ. ಹೇಗಿದೆ, ಚೆನ್ನಾಗಿದೆಯಾ? ಫೈನಲ್ ಲುಕ್ ತೋರಿಸ್ತೀನಿ ನೋಡಿ. ನೋಡಿಬಿಟ್ಟು ಚೆನ್ನಾಗಿದೆಯಾ ಇಲ್ವಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ವೆಯ್ಟ್ ಮಾಡ್ತಾ ಇರ್ತೀನಿ ನಿಮ್ಮ ಕಮೆಂಟ್ಗೋಸ್ಕರ. ನಾನು ಹೊಸ್ದಾಗಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋದ್ರಿಂದ ಏನು ಮಾತಾಡಬೇಕು, ಏನು ವೀಡಿಯೋ ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ಗೈಸ್. ಶುಕ್ರವಾರ ಆಗಿರೋದ್ರಿಂದ ಎಲ್ಲ ಕ್ಲೀನ್ ಮಾಡಿ, ಮನೆಯೆಲ್ಲ ಫುಲ್ ಎಲ್ಲ ಕ್ಲೀನ್ ಮಾಡಿ, ದೇವ್ರ ಮನೆ ಕ್ಲೀನ್ ಮಾಡಿ ದೇವಸ್ಥಾನಕ್ಕೆ ಹೋಗೋದಿತ್ತು. ಸೊ ಬೇಗ ಬೇಗ ಮಾಡೋಣ ಅಂತ ಮಾಡ್ತಾಯಿದ್ದೆ. ಹೊರಗಡೆ ನೋಡಿದ್ರೆ ಫುಲ್ ಮಳೆ ಬರೋ ಥರ ಇತ್ತು. ನೋಡಿ, ನಮ್ಮ ಲಕ್ಷ್ಮೀ ದೇವಿಗೆ ಈ ಥರ ಅಲಂಕಾರ ಮಾಡಿದ್ದೀನಿ. ಫೈನಲ್ ಲುಕ್ ಈ ಥರ ಇದೆ ನೋಡಿ. ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಏನೇ ಇದ್ದರೂ ಆನೆಸ್ಟಾಗಿ ಕಮೆಂಟ್ ಮಾಡಿ. ನೋಡಿ, ಹೊರಗಡೆಯಿಂದ ಈ ಥರ ಕಾಣ್ತಿದೆ. ಕ್ಯಾಮ್ರಾದಲ್ಲಿ ಚೆನ್ನಾಗಿ ಬರ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ಡೈರೆಕ್ಟಾಗಿ ತುಂಬ ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಎಷ್ಟು ಲಕ್ಷಣವಾಗಿದ್ದಾರೆ ಲಕ್ಷ್ಮೀ ದೇವಿ. ತುಂಬ ಚೆನ್ನಾಗಿರುತ್ತೆ ಈ ಥರ ಮಾಡಿದ್ರೆ. ಹೊರಗಡೆ ಹೊಸ್ತಿಲ್ಗೆ ಬಾಗಿಲಿಗೆ ಎಲ್ಲ ಡೆಕೋರೇಷನ್ ಮಾಡಿ, ಅಂದರೆ ಅಲಂಕಾರ ಮಾಡಿದ್ದೆಲ್ಲ ಆಯಿತು. ಇವಾಗ ದೇವ್ರ ಮನೆ ಸರದಿ. ಇವಾಗ ಫುಲ್ ಇದೆಲ್ಲ ರೆಡಿ ಮಾಡೋಷ್ಟೊತ್ತಿಗೆ ಒನ್ ಅವರೇ ಬೇಕಾಗುತ್ತೆ ನನಗೆ.
ಫುಲ್ಲು ಮಳೆ ಬರ್ತಾ ಇದೆ ಗೈಸ್ ಹೊರಗಡೆ. ವೆದರ್ ಒಂಥರ ತುಂಬ ಚೆನ್ನಾಗಿದೆ.
ಫೈನಲಿ ಗೈಸ್ ಪೂಜೆನೂ ಮುಗೀತು, ಮಳೆನೂ ಬಂದು ನಿಲ್ತು. ನೋಡಿ ಈ ಥರ ಇದೆ ಫೈನಲ್ ಲುಕ್ ದೇವ್ರ ಮನೆದು. ನನ್ನ ಮನೆಯಲ್ಲಿ ನಂಗೆ ತುಂಬ ಇಷ್ಟ ಆಗಿರೋ ಪ್ಲೇಸ್ ಅಂದರೆ ಅದು ದೇವ್ರ ಮನೆ ಮಾತ್ರ. ಏಕೆಂದರೆ ಒಂಥರ ಪಾಸಿಟಿವ್ ವೈಬ್ಸ್ ಇರುತ್ತೆ ದೇವ್ರ ಮನೆಯಲ್ಲಿ ಕೂತ್ಕೊಂಡು ಪೂಜೆ ಮಾಡುವಾಗ. ಮನೇಲಿ ಪೂಜೆ ಮಾಡಿದ್ರೇ ಏನೋ ಒಂಥರ ನೆಮ್ಮದಿ. ಮನೇಲೆಲ್ಲ ಪೂಜೆ ಮುಗಿಸಿ ನಾನು ಕಾಟೇರಮ್ಮನ ದೇವಸ್ಥಾನಕ್ಕೆ ಬಂದೆ. ನಿಂಬೆ ದೀಪ ಅಂಟಿಸ್ಬೇಕಾಗಿತ್ತು, ಇದು ಆರನೇ ವಾರ ಆಗಿರೋದ್ರಿಂದ ಬೇಗನೆ ಬಂದು ಬೇಗನೆ ಹೋಗೋಣ ಅಂತ ಬಂದೆ. ಇಲ್ಲಿ ನೋಡಿದ್ರೆ ತುಂಬ ಜನ ಇದ್ದರು, ಏನಕ್ಕಂದರೆ ಅಮಾವಾಸ್ಯೆ ಇತ್ತಲ್ವ, ಅದಕ್ಕೋಸ್ಕರ. ಆಲ್ರೆಡಿ ಎಲ್ಲ ತುಂಬ ಜನ ಬಂದು ನಿಂಬೆಹಣ್ಣು ದೀಪ ರೆಡಿ ಮಾಡ್ಕೊಳ್ತಾಯಿದ್ರು. ಕೆಲವರು ಆಲ್ರೆಡಿ ಅಂಟಿಸ್ಬಿಟ್ಟು ಹೋಗಿದ್ರು. ನಾನು ಬಂದು ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಕೂತ್ಕೊಂಡಿದ್ದೀನಿ. ನೋಡಿ ಇಲ್ಲಿ ನಾನು ಕೂತ್ಕೊಂಡಿದ್ದೀನಲ್ಲ, ಎನಿ ಟೈಮ್ ನಾನು ಬಂದಾಗ ಇಲ್ಲೇ ಕೂತ್ಕೊಳ್ತೀನಿ.
ನಾನು ಕಾಟೇರಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀನಿ. ಕಾಟೇರಮ್ಮ ಅಂದರೆ ಎಲ್ಲರೂ ಕಂಬಳಿಪುರ ತೆಂಗಿನಕಾಯಿ ಕಾಟೇರಮ್ಮನ ದೇವಸ್ಥಾನ ಅಂತ ಅಂದ್ಕೊಂಡ್ಬಿಡ್ತಾರೆ, ಬಟ್ ಇದು ಆ ದೇವಸ್ಥಾನ ಅಲ್ಲ. ತೋರಿಸ್ತೀನಿ ನಾನು ನಿಮ್ಗೆ ಯಾವ ದೇವಸ್ಥಾನ ಇದು ಅಂತ ಅಂದ್ಬಿಟ್ಟು. ಉಪ್ಪಾರಳ್ಳಿ ಅಂತ ಇದೆ ಹೊಸಕೋಟೆ ರೋಡಲ್ಲಿ, ಉಪ್ಪಾರಳ್ಳಿ ಕಾಟೇರಮ್ಮನ ದೇವಸ್ಥಾನ. ತುಂಬ ಪವರ್ಫುಲ್ ದೇವರು, ನಂಗೆ ತುಂಬ ಇಷ್ಟ ಸ್ಪೆಷಲಿ. ಇದು ಆರನೇ ವಾರ ನಾನು ದೀಪ ಹಚ್ಚಕ್ಕೆ ಬರ್ತಾ ಇರೋದು. ಇನ್ನು ಮೂರು ವಾರ ಬ್ಯಾಲೆನ್ಸ್ ಇದೆ, ಮೂರು ವಾರನೂ ಕಂಪ್ಲೀಟ್ ಮಾಡ್ತೀನಿ. ಇನ್ನೊಂದು ವಿಷಯ ಏನು ಗೊತ್ತಾ, ನಂದು ಯೂಟ್ಯೂಬ್ ಶಾರ್ಟ್ಸಲ್ಲಿ ಒಂದು ವೀಡಿಯೋ ಹಾಕಿದ್ದೀನಿ. ಇದೇ ಕಾಟೇರಮ್ಮನ ದೇವಸ್ಥಾನದಲ್ಲಿ ನಾಲ್ಕನೇ ವಾರ ನಿಂಬೆಹಣ್ಣು ದೀಪ ಹಚ್ತಾ ಇರೋ ವೀಡಿಯೋ. ಅದು ಫಸ್ಟ್ ವೀಡಿಯೋ ನಂದು ವೈರಲ್ ಆಗಿರೋದು. ಫಾರ್ಟಿ ಫೈವ್ ಕೆ ವ್ಯೂಸ್ ಹೋಗಿದೆ. ಖುಷಿ ಆಯಿತು ತುಂಬಾ. Thank you so much guys.
ಹಾಗೆ ನಾನು ಕೂಡ ಎಲ್ಲ ಬೇಗ ಬೇಗ ನಿಂಬೆಹಣ್ಣು ದೀಪ ಹಚ್ಚೋಕ್ಕೆ ಎಲ್ಲ ರೆಡಿ ಮಾಡಿಕೊಂಡೆ. ಯೂಶ್ವಲಿ ನಾನು ಮನೆಯಿಂದ ಬರಬೇಕಾದ್ರೇ ಬತ್ತಿ, ತುಪ್ಪ, ಹೂ ಎಲ್ಲ ತೊಗೊಂಡು ಬಂದುಬಿಡ್ತೀನಿ, ಅರಿಶಿನ ಕುಂಕುಮ ಸಮೇತ. ಇಲ್ಲಿ ದೇವಸ್ಥಾನ ಹತ್ರ ತೊಗೊಳ್ಳೋದು ಅಂತಂದರೆ ಈ ಅಡಿಕೆ ತಟ್ಟೆ ಮತ್ತು ನಿಂಬೆಹಣ್ಣು ಮಾತ್ರ. ನೋಡಿ ಫೈನಲಿ ನಾನು ರೆಡಿ ಮಾಡಿದ್ದೀನಿ ದೀಪ ಹಚ್ಚೋದಕ್ಕೆ. ಬೆಂಕಿಪಟ್ಟಣ ಹುಡುಕ್ತಾ ಇದ್ದೀನಿ, ಬೆಂಕಿಪಟ್ಟಣ ಬೆಂಕಿಪಟ್ಟಣ ಅಂತ. ಒಳಗಡೆ ಹೋದೆ, ಹೊರಗಡೆನೇ ದೀಪ ಅಂಟಿಸಿದ್ರೆ ಅದು ಗಾಳಿಗೆ ಆರೋಗ್ಬಿಡುತ್ತಲ್ವ ಅಂತ ಒಳಗಡೆ ಹೋಗಿ ಯಾವಾಗಲೂ ಅಷ್ಟೇ ಒಳಗಡೆ ಹೋಗಿನೇ ದೀಪ ಹಚ್ಚೋದು. ದೀಪ ಹಚ್ಚಬೇಕಾದ್ರೆ ಎರಡೆರಡು ಬತ್ತಿ ಹಾಕಬೇಕು, ಕೆಲವರು ಒಂದೊಂದೇ ಹಾಕ್ತಾರೆ. ನಾನೇ ನೋಡಿದ್ದೀನಿ ಅಲ್ಲಿ ದೇವಸ್ಥಾನದ ಹತ್ರ, ಗೊತ್ತಿಲ್ಲದೆ ಇರೋರು ಹಚ್ ಹಚ್ಬಿಡ್ತಾರೆ, ಏನು ಮಾಡೋಕ್ಕಾಗಲ್ಲ. ಗೊತ್ತಿಲ್ಲದೆ ಇರೋರಿದ್ದರೆ ತಿಳ್ಕೊಬೇಕು ಅಷ್ಟೇ. ನೋಡಿ ದೀಪ ಹಚ್ತಾ ಇದ್ದೀನಿ. ದೀಪ ಎಲ್ಲ ರೆಡಿ ಆಯಿತು. ಈಗ ಅದನ್ನ ತೊಗೊಂಡೋಗಿ ಅಲ್ಲಿ ನಾವು ಐನೂರು ಕೈಲಿ ಕೊಟ್ಟರೆ, ಅಂದರೆ ಪೂಜಾರಿಗಳಿರ್ತಾರಲ್ವ, ಅವ್ರ ಕೈಲಿ ಕೊಟ್ಟರೆ ಅವರು ದೇವಿಗೆ ಬೆಳಗ್ಬಿಟ್ಟು ಕೊಡ್ತಾರೆ. ಅದಾದಮೇಲೆ ನಾವು ಹೊರಗಡೆ ಬೆಳಗ್ಬಿಟ್ಟು ಅಲ್ಲಿ ಹೊರಗಡೆ ಗರುಡಗಂಬ ಅಂತಿದೆ ಅಲ್ವಾ, ಅಲ್ಲಿ ತೊಗೊಂಡೋಗಿ ಇಡಬೇಕು. ದೇವಸ್ಥಾನದ ಒಳಗಡೆನೇ ಇಡಬಾರ್ದು. ಅಲ್ಲಿ ಇರ್ತಾರಲ್ವ ಹೆಲ್ಪರ್ಸ್, ಅವ್ರು ಹೇಳ್ತಾ ಇರ್ತಾರೆ ದೀಪ ಹೊರಗಡೆ ಇಡಿ, ದೀಪ ಹೊರಗಡೆ ಇಡಿ ಅಂತ. ನಾನು ಯಾವಾಗಲೂ ಬಂದು ಹಚ್ತಾ ಇರ್ತೀನಲ್ಲ, ಸೊ ನಂಗೆ ಮೊದಲೇ ಗೊತ್ತು. ಅದು ಸ್ವಾಮಿಗಳ ಕೈಲಿ ಕೊಟ್ಟು ಅಮ್ಮ ಅವ್ರಿಗೆ ಆರತಿ ಬೆಳಗಿದ ತಕ್ಷಣ ಅಲ್ಲಿ ಅಲ್ಲಿ ಸೈಡಲ್ಲಿ ಇಟ್ಟಿರ್ತಾರೆ, ಇರಿ ತೋರಿಸ್ತೀನಿ. ಅದನ್ನು ಉತ್ಸವ ಮೂರ್ತಿ ಅಂತಾರಲ್ವ, ಮೆರವಣಿಗೆ ಮಾಡಿಸ್ತಾರಲ್ವ, ಆ ಅಮ್ಮನಿಗೆ ಬೆಳಗ್ಬಿಟ್ಟು ನಾನು ಎತ್ಕೊಂಡೋಗಿ ಹೊರಗಡೆ ಇಡ್ತೀನಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಾರೆ ಯಾವಾಗಲೂ ಅಷ್ಟೇ. ಅದರಲ್ಲೂ ಫ್ರೈಡೇ, ಅಮಾವಾಸ್ಯೆ, ಪೌರ್ಣಮಿ, ಟ್ಯೂಸ್ಡೇ ಈ ಥರ ಎಲ್ಲ ಇನ್ನೂ ತುಂಬ ಚೆನ್ನಾಗಿ ಮಾಡ್ತಾರೆ. ನೋಡಿ, ನಾನು ಹೇಳಿದ್ನಲ್ವ, ಇವರೇ ಅಮ್ಮ ಅವರು, ಇವ್ರನ್ನ ಮೆರವಣಿಗೆ ತೊಗೊಂಡೋಗ್ತಾರಲ್ಲ ಅವರು. ಸೊ ಇಲ್ಲಿ ಬೆಳಗ್ಗೆ ಒಂದೇ ಒಂದು ಸೆಕೆಂಡ್ ಇಲ್ಲ ಒಂದು ಐದು ನಿಮಿಷ ಹತ್ತು ನಿಮಿಷ ನೀವು ಫ್ರೀ ಇದ್ದರೆ ಕುತ್ಕೋಬೋದು. ಕುತ್ಕೊಂಡು ಹೊರಗಡೆ ಎತ್ಕೊಂಡೋಗಿ ಇಟ್ಟೆ ಇಡ್ತೀನಿ, ಇಟ್ಟೆ ಅಲ್ಲ ಇಡ್ತೀನಿ. ಕೆಲವರು ನಿಂಬೆಹಣ್ಣು ದೀಪ ಹಚ್ತಾರೆ, ಕೆಲವರು ಬೆಲ್ಲದ ಹಚ್ಚಿದ ದೀಪ ಹಚ್ತಾರೆ, ಇನ್ನು ಕೆಲವರು ಬೂದು ಕುಂಬಳಕಾಯಿ ದೀಪ ಹಚ್ತಾರೆ. ನೋಡಿ, ಎಲ್ಲ ಒಳಗಡೆ ದೇವಿಗೆ ಬೆಳಗಿದ್ದಾದಮೇಲೆ ತೊಗೊಂಡು ಬಂದ್ಬಿಟ್ಟು ಎಲ್ಲ ಇಲ್ಲಿ ಇಡ್ತಾರೆ ಗರುಡಗಂಬ ಹತ್ರ. ಅದಾದಮೇಲಿಂದ ಬಂದು ಅಮ್ಮನವ್ರ ದರ್ಶನ ಮಾಡಿಕೊಂಡು ಮತ್ತು ಮಂಗಳಾರತಿ ತೊಗೊಂಡು ತೀರ್ಥ ತೊಗೊಂಡು ಅಲ್ಲಿಂದ ಹೋಗ್ತಾರೆ. ನಾನು ಅದನ್ನೇ ಮಾಡಿದೆ. ದೇವಸ್ಥಾನದ ಒಳಗಡೆ ಅಮ್ಮನವ್ರ ದರ್ಶನ ತೊಗೊಂಡಿದ್ದಾದಮೇಲೆ ಅಲ್ಲೇ ದೇವಸ್ಥಾನದ ಬಲಭಾಗದಲ್ಲಿ ಅದು ಮುನೇಶ್ವರ ಸ್ವಾಮಿ, ಬಲಿನಾಗೇಶ್ವರ ಸ್ವಾಮಿ ಇದೆಲ್ಲ ಇದೆ. ಇದು ಒಂಬತ್ತು ವಾರ ಹರಕೆ ಹೊತ್ಕೊಂಡು ಒಂಬತ್ತನೇ ವಾರ ಈ ಥರ ಬಂದು ಬೀಗ ಹಾಕಿದ್ರೆ ಅವ್ರು ಅಂದ್ಕೊಂಡಿರೋ ಕೆಲಸ ಆಗುತ್ತೆ ಅನ್ನೋದೊಂದು ನಂಬಿಕೆ. ಅಲ್ಲಿಂದ ನಾನು ಹೊರಟಿದ್ದು ತುಂಬ ಹೊಟ್ಟೆ ಹಶ್ವಾಗ್ತಾ ಇತ್ತಲ್ವ, ಅದಕ್ಕೆ ಹೋಟೆಲ್ಗೆ ಹೋಗೋಣ ಅಂತ ಹೊಸಕೋಟೆಗೆ ಹೋದ್ವಿ. ಕಾರಿಗೆ ಪೂಜೆ ಮಾಡಿಸಿದ್ವಲ್ಲ, ಅದಕ್ಕೆ ನಿಂಬೆಹಣ್ಣಿಟ್ಟು ಜಸ್ಟ್ ಮೂವ್ ಮಾಡಿದೆ ಅಷ್ಟೇ ಗೈಸ್. ನನಗೆ ಟ್ರಾಫಿಕಲ್ಲೆಲ್ಲ ಇನ್ನೂ ಓಡಿಸ್ಲಿಕ್ಕೆ ಬರೋದಿಲ್ಲ ಅಷ್ಟೊಂದು.
ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಟಿಫನ್ ಮಾಡೋಣ ಅಂತ ಹೋಟೆಲ್ಗೆ ಬಂದಿದ್ದೀವಿ. ತುಂಬ ಚೆನ್ನಾಗಿತ್ತು ಅಲಂಕಾರ, ತುಂಬ ಜನ ಇದ್ರು. ಇವತ್ತು ಹುಣ್ಣಿಮೆ ಅಲ್ವಾ, ಅದಕ್ಕೆ ತುಂಬ ಜನ ಇದ್ರು. ಸೊ ಟಿಫನ್ ಮಾಡಿ ಮತ್ತೆ ಸಿಗ್ತೀನಿ, ಬಾಯ್. ಎಲ್ಲೋದ್ರೂ ಬರೀ ಇಡ್ಲಿ ಸಾಂಬಾರೇ ತೊಗೊಳೋದು ನಾನು, ಅದೇ ಕಂಫರ್ಟಬಲ್ ಆಗಿರುತ್ತೆ ಔಟ್ಸೈಡ್ ಹೋದಾಗ.
ಹಾಗೆ ಹೇಗೂ ಟೈಮ್ ಇತ್ತಲ್ವಾ, ಅದಕ್ಕೋಸ್ಕರ ಬಸವನಗುಡಿಗೆ ಹೋಗ್ಬಿಟ್ಟು ಬರೋಣ ಅಂತ ಹೊರಟ್ವಿ. ಅಲ್ಲಿ ಬುಲ್ ಟೆಂಪಲ್ ಮತ್ತು ದೊಡ್ಡ ಗಣಪತಿ ದೇವಸ್ಥಾನ ಕೂಡ ಇದೆ. ಅದ್ರ ಪಕ್ಕನೇ ಒಂದು ನಾನು ಇನ್ಸ್ಟಾಗ್ರಾಮಲ್ಲಿ ಒಬ್ಬ ವೀಡಿಯೋ ನೋಡಿದ್ದೆ, ಅದು ತುಂಬ ಇಷ್ಟ ಆಗಿತ್ತು. ಆ ಟೆಂಪಲ್ಗೆ ಹೋಗ್ತಾ ಇದ್ದೀವಿ ಗೈಸ್. ಯಾವ ಟೆಂಪಲ್ ಅಂತ ಗೊತ್ತಾಗಬೇಕಂದ್ರೆ ಫುಲ್ ವೀಡಿಯೋ ನೋಡಿ ಗೊತ್ತಾಗುತ್ತೆ. ನೋಡಿ, ಇದು ಹ್ಯಾಂಗಿಂಗ್ ಬ್ರಿಡ್ಜ್ ಎಲ್ಲಿದೆ ಅಂತ ನಿಮಗೇನಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ.
ಇದು ಲಾಲ್ಬಾಗ್ ಮೈನ್ ಗೇಟ್.
ಪೊಲೀಸ್ ಮಾಮ. ನಮ್ಮ ಹಳ್ಳಿ ಕಡೆ ಎಲ್ಲ ಹಸುಗಳನ್ನ ಮೇಯಿಸಿದ್ರೆ ಇವ್ರು ನಾಯಿಗಳನ್ನ ಮೇಯಿಸ್ತವ್ರೆ ಗೈಸ್.
ಹಂಗೆ ನೋಡ್ಕೊಂಡು ಲೆಫ್ಟ್ ಇನ್ನೊಂದು ಗೇಟ್ ಬರುತ್ತೆ, ನಾವು ರೈಟ್.
ಇನ್ನೇನು ಅತಿ ಶೀಘ್ರದಲ್ಲೇ ಇಲ್ಲಿ ಕಡಲೆಕಾಯಿ ಪರಿಷೆ ಆಗುತ್ತೆ, ಆವಾಗ ಮತ್ತೆ ಭೇಟಿ ಕೊಡುವ. ದರ್ಶನ ಮಾಡ್ಕೊಳ್ಳಿ ಗೈಸ್, ಹೊರಗಡೆಯಿಂದಾನೆ ಕೈ ಮುಕ್ಕೊಂಬಿಡಿ. ದೊಡ್ಡ ಬಸವಣ್ಣನ ದೇವಸ್ಥಾನ, ಬುಲ್ ಟೆಂಪಲ್.
ನೋಡಿ, ನಾನು ಹೇಳಿದ್ನೆಲ್ಲ ಇನ್ಸ್ಟಾಗ್ರಾಮಲ್ಲಿ ನೋಡಿದೆ ಅಂತ, ಆ ಟೆಂಪಲ್ ಇದೇನೆ ಶ್ರೀ ಗೋವರ್ಧನ ಕ್ಷೇತ್ರ ಅಂತ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಒಳಗಡೆ ಎಲ್ಲ. ನೋಡಿ ಎಷ್ಟು ಯೂನಿಕ್ ಆಗಿದೆ, ಒಳ್ಳೆ ಗುಹೆ ಒಳಗಡೆ ಹೋಗ್ತಾ ಇದ್ದೀನಿ ಅನ್ನೋ ಥರ ಫೀಲ್ ಆಗ್ತಾಯಿದೆ. ಮತ್ತು ಒಳಗಡೆ ತುಂಬಾ ಕೂಲಾಗಿದೆ, ಸೆಕೆ ಆ ಥರ ಎಲ್ಲ ಅನ್ಸೋದೇ ಇಲ್ಲ. ಒಳಗಡೆ ಹೋಗಿ ನೋಡಿದ್ರೆ ಜನನೇ ಇರಲಿಲ್ಲ ಗೈಸ್. ಅಂದರೆ ಫ್ರೈಡೇ ಅಲ್ವಾ, ಸೊ ಸ್ಯಾಟರ್ಡೆ ಸಂಡೇ ಈ ಥರ ಎಲ್ಲ ಜನ ಬಂದು ಹೋಗ್ತಾರೆ ಅಂದ್ಕೊಳ್ತೀನಿ. ನಾವು ಹೋದಾಗ ಫುಲ್ಲು ಫ್ರೀ ಆಗಿತ್ತು. ಇನ್ನೂ ಒಳ್ಳೇದೇ ಅಲ್ವಾ, ಆ ಥರ ಫ್ರೀ ಆಗಿದ್ದರೆ ದೇವ್ರ ದರ್ಶನ ಇನ್ನೂ ಚೆನ್ನಾಗಾಗುತ್ತೆ. ಅಲ್ಲೇನಪ್ಪ ಅಂತಂದರೆ ನಾವು ಆರತಿ ಬೆಳಗ್ತೀವಲ್ವ, ಅದಕ್ಕೆ ಫಿಫ್ಟಿ ರುಪೀಸ್ ಕೊಟ್ಬಿಟ್ಟು ನಾವು ಒಂದು ರೆಸಿಪ್ಟ್ ತೊಗೊಳ್ಬೇಕು. ಆ ರೆಸಿಪ್ಟ್ಗೆ ಅವರೇ ತುಪ್ಪದ ಬತ್ತಿ ಎಲ್ಲ ಕೊಡ್ತಾರೆ. ನೋಡಿ, ನಾನು ತೊಗೊಂಡಿದ್ದೀನಿ. ತುಪ್ಪದ ಬತ್ತಿ ತೊಗೊಂಡು ದೇವ್ರಿಗೆ ಆರತಿ ಮಾಡಿದೆ. ಕೃಷ್ಣ ಇದ್ದಿದ್ದು ಒಳಗಡೆ ತುಂಬ ಖುಷಿ ಆಯಿತು ನೋಡಿ. ಇನ್ಸ್ಟಾಗ್ರಾಮಲ್ಲಿ ನೋಡಿಬಿಟ್ಟು ಇದೇ ಫಸ್ಟ್ ಟೈಮ್ ನಾನು ಈ ಥರ ಬಂದಿದ್ದು ಈ ಟೆಂಪಲ್ಗೆ. ನನಗೆ ಗೊತ್ತೇ ಇಲ್ಲ ಈ ಥರ ಇದೆ ಅಂತ ಅಂದ್ಬಿಟ್ಟು. ತುಂಬ ಚೆನ್ನಾಗಿತ್ತು ಒಳಗಡೆ, ತುಂಬ ಪೀಸ್ ಆಫ್ ಮೈಂಡ್ ಆ ಥರ ಅನಿಸ್ತಾ ಇತ್ತು. ಅಲ್ಲೇ ಹಾಗೆ ಒಂದು ಹತ್ತು ನಿಮಿಷ ಕೂತ್ಕೊಂಡಿದ್ದು ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಹಾಗೆ ಬಂದ್ವಿ. ಕೃಷ್ಣ ಕೂಡ ನೋಡೋಕ್ಕೆ ತುಂಬಾ ಮುದ್ದಾಗಿ ಕಾಣಿಸ್ತಾ ಇದ್ದರು. ಎಷ್ಟು ನೋಡಿದ್ರೂ ಒಂಥರ ಮನಸ್ಸಿಗೆ ಬೇಜಾರು ಅನ್ನೋದೇ ಅನಿಸಲ್ಲ ದೇವಸ್ಥಾನಕ್ಕೆ ಹೋದಾಗ ಎಲ್ಲ. ನೋಡಿ, ಅವ್ರು ಬಂದ್ಬಿಟ್ಟು ಹೆಂಗೆ ನೋಡ್ತಾ ಇದ್ದಾರೆ ಹತ್ರದಿಂದ. ನೋಡಿ, ಇದೆಲ್ಲ ಕೃಷ್ಣನಿಗೆ ಸಂಬಂಧಪಟ್ಟಿರೋ ಅಂಥದ್ದೇ. ಇದೆಲ್ಲ ಪುರಾತನ ಕಾಲದ್ದೆಲ್ಲ ಈ ಥರ ಕೆತ್ತನೆ ರೂಪದಲ್ಲಿ ಜನಗಳಿಗೆ ತೋರಿಸಲಿಕ್ಕೆ ಟ್ರೈ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಕೃಷ್ಣನ ಅವತಾರಗಳು ಅಂತಲೇ ಹೇಳ್ಬೋದು ಇವೆಲ್ಲನೂ. ನಾನು ಒಂದೊಂದೇ ಎಲ್ಲ ನೋಡ್ಕೊಂಡು ಹೋದೆ. ತುಂಬ ಚೆನ್ನಾಗಿದೆ ನೋಡಿ, ಬಾಲಕೃಷ್ಣನ ಎತ್ಕೊಂಡಿರೋ ಥರ ತುಂಬ ಯೂನಿಕ್ಕಾಗಿ, ಮತ್ತು ಅದು ತುಂಬ ಡೀಟೇಲಾಗಿದೆ. ಅದು ಫೋಟೋ ವಿಡಿಯೋದಲ್ಲಿ ಅಷ್ಟು ಚೆನ್ನಾಗಿ ಕಾಣಿಸಿಲ್ಲ ಅಂದ್ರೂ ಡೈರೆಕ್ಟಾಗಿ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ತುಂಬ ಚೆನ್ನಾಗಿ ಅನ್ನಿಸ್ತು ನನಗಂತೂ. ನೀವು ಬಿಡುವಾಗಿದ್ದರೆ ಹೋಗ್ಬಿಟ್ಟು ಬನ್ನಿ, ಒಂದ್ಸಲ ವಿಸಿಟ್ ಮಾಡಿ, ನಿಮಗೂ ತುಂಬ ಖುಷಿ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ, ಅದು ನಿಮಗೆ ಬಿಟ್ಟಿದ್ದು, ಹೋಗ್ತಿರೋ ಬಿಡ್ತೀರೋ. I think ಹೋಗ್ತೀರಾ ಅಂತಲೇ ಅಂದ್ಕೊಂಡಿದ್ದೀನಿ, ನೋಡೋಣ.
ಹುಂಡಿ ನೋಡಿ ಗೈಸ್ ಹೆಂಗೆ ಮಾಡಿದ್ದಾರೆ. ಹುಂಡಿ ತೋರಿಸಿದ್ದು ಹುಂಡಿ ಇದೆಲ್ಲ ಹಾಕೋದು ಹಾಕ್ತಾರೆ, ದುಡ್ಡು ಹೆಂಗೆ ತೆಗಿತಾರೆ?
ದೇವಸ್ಥಾನದ ಒಳಗಡೆಯಿಂದ ಎಕ್ಸಿಟ್ ಆಗೋ ಆಗ್ತೀವಲ್ಲ, ಅಲ್ಲಿ ನೋಡಿ ಎರಡು ಹಸು ಇದೆ. ಒಂದೇನೋ ಗುದ್ದಕ್ಕೆ ಬರ್ತಾ ಇತ್ತು, ಇನ್ನೊಂದು ತುಂಬ ಸಾಫ್ಟಾಗಿತ್ತು. ಸೊ ನಾವಿಲ್ಲಿಂದ ಹೋಗಿ ಮತ್ತೆ ಪಕ್ಕದಲ್ಲೇ ಬುಲ್ ಟೆಂಪಲ್ ಇದೆ, ಮತ್ತು ದೊಡ್ಡ ಗಣಪತಿ ಟೆಂಪಲ್ ಇದೆ, ಅಲ್ಲಿಗೆ ಹೋದ್ವಿ. ಅಲ್ಲಿ ನೋಡಿದ್ರೆ ಡೋರ್ ಕ್ಲೋಸ್ ಆಗಿತ್ತು. ನನಗೆ ಫಸ್ಟ್ ಟೈಮ್ ಹೋಗಿರೋದಲ್ವ, ಸೊ ನನಗೆ ಗೊತ್ತಿರಲಿಲ್ಲ ಟೈಮಿಂಗ್ಸ್ ಏನು ಅಂತಂದ್ಬಿಟ್ಟು. ಅದಕ್ಕೋಸ್ಕರ ಅಲ್ಲೇ ಇದ್ದಿದ್ದು ಒಂದು ಅಂಕಲ್ನ ಇನ್ಫಾರ್ಮೇಷನ್ ಕೇಳಿದ್ದೀನಿ, ಕೇಳಿ ಕೂಡ ನೀವು.
ಹಾಯ್ ಅಂಕಲ್, ನಮಸ್ಕಾರ.
ನಮಸ್ಕಾರ.
ಈ ದೇವಸ್ಥಾನ ಎಷ್ಟೊತ್ತಿಂದ ಎಷ್ಟೊತ್ತವರೆಗೂ ಓಪನು?
ಆರೂವರೆಯಿಂದ ಹನ್ನೆರಡೂವರೆ.
ಹಾಂ,
ಸ್ಯಾಟರ್ಡೆ ಸಂಡೇ ಎಲ್ಲ ಒಂದು ಗಂಟೆವರೆಗೂ ಇರುತ್ತೆ.
ಸಂಜೆ?
ಸಂಜೆ ಐದೂವರೆಯಿಂದ ಎಂಟೂವರೆ last.
Okay
Saturday Sunday nine ನೈನ್ವರೆಗೂ ಇರ್ತದೆ.
ಓಕೆ. ಇಲ್ಲಿ ಕಡಲೆಕಾಯಿ ಪರಿಷೆ ಮಾಡ್ತಾರಲ್ಲ, ಅದು ಯಾವಾಗ?
Twenty five November twenty five.
twenty five. ಅವತ್ತು ಡೇ ಫುಲ್ ಓಪನ್ ಇರುತ್ತಾ?
ಹಾಂ, ಓಪನ್ ಇರ್ತದೆ.
Okay uncle, thanks.
Thank you.
ದೊಡ್ಡ ಗಣಪತಿ ದೇವಸ್ಥಾನ, ಬಸವನಗುಡಿ. ನಾವು ಬರೋಷ್ಟೊತ್ತಿಗೆ ದೇವಸ್ಥಾನ ಬಾಗ್ಲಾಕ್ಬಿಟ್ಟಿದ್ರು. ಬಾಗ್ಲಾಕ್ಬಿಟ್ಟಿತ್ತು, ಆದ್ರೂ ದರ್ಶನ ಆಯ್ತು. ನಿಜ ಹಸು ತರನೇ ಕಾಣಿಸ್ತಾ ಇದೆ ಅದು. ಆಂಟಿ ನೋಡಿ ಅವ್ರವ್ರಿಗೆ ಕಮೆಂಟ್ ಮಾಡ್ಕೋತಾವ್ರೆ, ನೀನ್ ಬೆಣ್ಣೆ ಮಾರ್ತಾ ಇರೋದು ಅಂತವ್ರೆ. ಇಲ್ಲಿ ಕಡಲೆಕಾಯಿ ಪರಿಷೆ ಫೇಮಸ್ ಅಲ್ವಾ, ಸೊ ಅದಕ್ಕೆ ಕಡಲೆಕಾಯಿ ಮಾರ್ತಾ ಇರೋ ಥರ ಇದೆಲ್ಲ ಜನಗಳು ಬಂದು ತಗೊಳ್ತಾ ಇರೋ ಥರ. ಅಲ್ಲಿ ನೋಡಿ ಗೈಸ್, ರೀಲ್ಸ್ ಮಾಡ್ತಾವ್ರೆ, ರೀಲ್ಸ್ ಮಾಡ್ತಾ ಇದ್ದಾರೆ. ಬುಲ್ ಟೆಂಪಲ್ ಕಡಲೆಕಾಯಿ ಪರಿಷೆ ನಡೆಯುತ್ತಲ್ವಾ, ಅದೇ ಬೆಂಗಳೂರಲ್ಲಿ ಫೇಮಸ್ ಕಡಲೆಕಾಯಿ ಪರಿಷೆ ನಡೆಯುತ್ತಲ್ಲ, ಅದೇ ಜಾಗ.
ಬೆಂಗಳೂರಿನಲ್ಲೇ ಹುಟ್ಟಿ ಬೆಳೆದಿದ್ರು, ಬೆಂಗಳೂರಿನವಳೇ ಆಗಿದ್ರು ನಾನು ಒಂದು ದಿನಕ್ಕೂ ಒಂದು ಸಲ ಕೂಡ ಯಾವತ್ತೂ ನಾನು ನೋಡೇ ಇಲ್ಲ ಗೈಸ್ ಬುಲ್ ಟೆಂಪಲ್ನ. ಇದೇ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ತುಂಬ ಚೆನ್ನಾಗಿದೆ ನೋಡಿ. ಅಲ್ಲಿ ಎಲ್ಲ ಲೈಟಿಂಗ್ಸ್ ಎಲ್ಲ ಆಲ್ರೆಡಿ ಅರೇಂಜ್ ಮಾಡ್ತಿದ್ದಾರೆ ಕಡಲೆಕಾಯಿ ಪರ್ಸೆಗೆ. ಇನ್ನೇನು ಟೂ ತ್ರೀ ಡೇಸಲ್ಲಿ ಕಡಲೆಕಾಯಿ ಪರ್ಸೆ ಇದೆ ಅಲ್ವಾ, ಅದಕ್ಕೋಸ್ಕರ.
ಇಲ್ಲಿ ನೋಡಿ ಇದು ಹೆಂಗ್ ಮಾಡಿದ್ದಾರೆ ಯಪ್ಪ, ಕಡಲೆಕಾಯಿ ಮಾರ್ತಾ ಇರೋದು. ಅಲ್ಲಿ ಸ್ಕ್ಯಾನರ್ ಕೂಡ ಇದೆ, ನೋಡ್ಬೋದು ನೀವು. ಅಲ್ಲಿ ಸ್ಕ್ಯಾನರ್ ಕೂಡ ಇದೆ. ಇದು ಫ್ಯಾಮಿಲಿ ಸಮೇತ ಬಂದು ಕಡಲೆಕಾಯಿ ತಗೊಳ್ತಾ ಇರೋ ತರ ಚೆನ್ನಾಗಿದೆ ಅಲ್ವಾ? ಮಳೆ ಬರ್ತಾ ಇದೆ ಬೆಂಗಳೂರಲ್ಲಿ. ಏನಂತಾರೆ ಇದನ್ನ, ತುಂತುರು ಮಳೆನಾ ಮುಂಗಾರು ಮಳೆನಾ, ಏನ್ ಮಳೆ ಇದು ಗೊತ್ತಿಲ್ಲ ನಂಗೆ. ಒಟ್ಟರ್ಸಿ ಮಳೆ ಬರ್ತಾ ಇದೆ. ನಾವೆಲ್ಲೇ ಹೋದ್ರೂ ಮಳೆ ಬರುತ್ತೆ ಗೈಸ್. ಹೋಗಿ ಬರ್ಬೇಕಾದ್ರೆ ಅಥವಾ ಹೋಗೋವಾಗ ಒಳ್ಳೇದು ಅಂತಾರೆ. ಚೆನ್ನಾಗಿದೆ ವೆದರ್. ಆದ್ರೆ ಟೂ ವೀಲರ್ ಹೋಗೋದವ್ರಿಗೆ ಮಾತ್ರ ಪಾಪ ಕಷ್ಟ. ಅದು ಒಂಥರ ಮಜಾ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಸಿಕ್ಸ್ಟೀನ್ ಪ್ರೋ ಮ್ಯಾಕ್ಸ್ ಅಲ್ಲಿ ಸಿಕ್ಸ್ಟೀನ್ ಪ್ರೋ ಮ್ಯಾಕ್ಸ್ ವಿಡಿಯೋ ಮಾಡ್ತಾ ಇದ್ದೀನಿ. ಯಲಹಂಕ ಫುಲ್ಲು ಮಳೆ ಗೈಸ್. ನೋಡ್ ನೋಡ್ತಾ ಜೋರಾಗೋಯ್ತು ಮಳೆ. ಈಗ ನೋಡಿ ಅಲ್ಲಿ ಹೆಂಗ್ ಹೋಗ್ತಾ ಇದೆ, ಚಂದ ಇದೆ ಅಲ್ವಾ?
ಫೈನಲಿ ನಾಲ್ಕು ದೇವಸ್ಥಾನ ಸುತ್ತಿದ್ದಾಯಿತು ಗೈಸ್. ನನ್ನ ಫ್ರೈಡೇ ತುಂಬಾ ಚೆನ್ನಾಗಿತ್ತು. ನಿಮ್ಮ ಫ್ರೈಡೇ ಹೇಗಿತ್ತು, ನಿಮ್ಮ ದಿನ ಹೇಗಿತ್ತು ಅನ್ನೋದನ್ನು ನನ್ನ ಕಮ್ ನನಗೆ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. Bye guys.